ಸಿಎಂ ಸಿದ್ದರಾಮಯ್ಯ ದೆಹಲಿ ದಂಡಯಾತ್ರೆ ವಿಫಲ ಆಯ್ತಾ ಅನ್ನುವಂತ ಅನುಮಾನ ಹುಟ್ಕೊಳ್ತಾ ಇದೆ. ಯಾಕೆ ಈ ಪ್ರಶ್ನೆ, ಯಾಕೆ ಅನುಮಾನ ಅಂದ್ರೆ, ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡದೆ ಮೊದಲ ಬಾರಿಗೆ ದೆಹಲಿಯಿಂದ ವಾಪಸ್ ಆಗ್ತಾ ಇದ್ದಾರೆ. ಪ್ರಮುಖ ನಾಯಕರ ವಿರುದ್ಧ ದೂರನ್ನ ನೀಡೋದಕ್ಕೆ ಅಂತಾನೆ ಹೋಗಿದ್ರು ಸಿಎಂ. ಇದೇ ಮೊದಲ ಬಾರಿಗೆ ಸಿಎಂ ಆದ ನಂತರ ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗ್ಲೇಬೇಕು ಅಂತ ಸಮಯಾವಕಾಶವನ್ನ ಕೇಳಿ ದೆಹಲಿಗೆ ಹೋದಂತ ಸಿಎಂ ರಾಹುಲ್ ಅವರನ್ನ ಭೇಟಿ ಮಾಡ್ದೇನೆ ವಾಪಸ್ ಆಗ್ತಾ ಇರೋದು. ಹಾಗಿದ್ರೆ ಹೋಗಿದ್ ಕೆಲಸ ಆಗ್ಲಿಲ್ವಾ ಆ ಪ್ರಶ್ನೆ. ರಾಹುಲ್ ವೇಣುಗೋಪಾಲ್ ಭೇಟಿ ಇಲ್ಲದೆ ಎಲ್ಲವೂ ಕೂಡ ನಿರರ್ಥಕವಾಯ್ತಾ ಅನ್ನುವಂತ ಅನುಮಾನ ಹುಟ್ಕೊಳ್ತಾ ಇದೆ. ಪದೇ ಪದೇ ಸಿಎಂ ಬದಲಾಗಬೇಕು, ಸಿಎಂ ಬದಲಾಗಬೇಕು ಅನ್ನೋ ಮಾತುಗಳು ಕೇಳಿ ಬರ್ತಾ ಇತ್ತು ಪಕ್ಷದಲ್ಲಿ. ಈ ಮಾತುಗಳಿಂದ ಬೇಸರಕ್ಕೆ ಒಳಗಾಗಿದ್ರು ಸಿಎಂ. ಶಾಸಕರನ್ನ ಎತ್ತಿಕಟ್ಟಿ ಮಾನಸಿಕ ಕಿರಿಕಿರಿಗೆ ಕಾರಣರಾಗಿದ್ದ ಸ್ವಪಕ್ಷೀಯರು, ಪ್ರತ್ಯಕ್ಷ ಪರೋಕ್ಷವಾಗಿ ಎತ್ತಿಕಟ್ಟಿದ್ದವರು, ಸಹಕಾರ ನೀಡಿದ್ದವರ ಮೇಲೆ ದೂರನ್ನ ನೀಡಬೇಕು ಅಂತಾನೆ ಪ್ಲ್ಯಾನ್ಡ್ ಆಗೇ ಹೋಗಿದ್ರು. ರಾಹುಲ್ ಗಾಂಧಿ ಅವ್ರಿಗೆ ಇದೆಲ್ಲವನ್ನ ಹೇಳಬೇಕು, ಇಂತಿಂತಿವ್ರು ಈ ತರ ಮಾಡ್ತಾ ಇದ್ದಾರೆ, ನಾಯಕತ್ವ ಬದಲಾಗಬೇಕು, ನಾಯಕತ್ವ ಬದಲಾಗಬೇಕು ಅಂತ ಸುಮ್ ಸುಮ್ಮನೆ ಕಿರಿಕಿರಿ ಮಾಡ್ತಾ ಇರೋದು ನನ್ನ ಅಸಮಾಧಾನಕ್ಕೂ ಕಾರಣವಾಗಿದೆ, ನನಗೂ ಬೇಸರ ಆಗಿದೆ, ನನಗೂ ಸಿಟ್ಟು ಬಂದಿದೆ ಅಂತ ಹೇಳಬೇಕು ಅಂತಾನೆ ಹೋಗಿದ್ರು. ಆದ್ರೆ ಸಿಎಂ ಸಿದ್ದರಾಮಯ್ಯನವರು ಭೇಟಿ ಆಗೋದಕ್ಕೆ ಅಂತ ಹೋದ್ರೆ ರಾಹುಲ್ ಗಾಂಧಿಯವರು ಭೇಟಿ ಆಗಿಲ್ಲ. ರಾಹುಲ್ ಗಾಂಧಿಯವರು ಇಲ್ಲದ ಕಾರಣ ದೂರು ನೀಡೋದಕ್ಕೆ ಆಗಿಲ್ಲ. ಹೀಗಾಗಿ ಬರಿಗೈಯಲ್ಲಿ ಬೆಂಗಳೂರಿನ ಕಡೆಗೆ ಸಿದ್ದರಾಮಯ್ಯನವರು ವಾಪಸ್ ಬರ್ತಾ ಇದ್ದಾರೆ. ಹಾಗಾಗಿ ಹೋದ ಕೆಲಸ ಆಗ್ಲಿಲ್ವಾ ಅನ್ನುವಂಥ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಈಗ ಆ ಅಸಮಾಧಾನವನ್ನ ಮಾಧ್ಯಮಗಳ ಮುಂದೆ ಹೇಳಿಬಿಟ್ರು. ಏನು ಇಲ್ಲಿ ಕುರ್ಚಿ ಖಾಲಿ ಇಲ್ಲ, ನಾನೇ ಸಿ ಎಂ ಆಗಿರ್ತೀನಿ, ಮುಂದೆನೂ ನಾನೇ ಸಿ ಎಂ ಆಗಿರ್ತೀನಿ, ಇದನ್ನೆಲ್ಲ ಹೇಳ್ಬಿಟ್ರು. ಆದ್ರೆ ಹೈಕಮಾಂಡ್ ನಾಯಕರಿಗೆ ಎಲ್ಲವನ್ನ ವರದಿ ಕೊಡಬೇಕು ಅಂತ ಹೋಗಿದ್ರು. ಕಾಂಗ್ರೆಸ್ನಲ್ಲಿರುವಂತಹ ಕೆಲವು ನಾಯಕರುಗಳು ಬೇಕು ಬೇಕು ಅಂತ ಖ್ಯಾತೆ ತೆಗಿತಾ ಇದ್ದಾರೆ, ಅವ್ರ ಮೇಲೆ ಆಕ್ಷನ್ ಆಗ್ಬೇಕು ಅಂತ. ಬಟ್ ಆ ಕೆಲಸ ಆಗ್ಲಿಲ್ಲ. ನಿನ್ನೆ ಸಭೆಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಜೊತೆಗೆ ಸಿಎಂ ಚರ್ಚಿಸಿದ್ದಾದ್ರೂ ಏನು ಅನ್ನೋದೊಂದು ಪ್ರಶ್ನೆ. ರಾಹುಲ್ ಗಾಂಧಿ ಅವರು ಸಿಗ್ಲಿಲ್ಲ, ವೇಣುಗೋಪಾಲ್ ಅವರು ಸಿಗ್ಲಿಲ್ಲ, ಆದ್ರೆ ಖರ್ಗೆ ಅವ್ರ ಜೊತೆಗೆ ಮಾತಾಡಿದ್ರು. ಏನ್ ಮಾತಾಡಿರಬಹುದು, ಯಾವ ವಿಚಾರವನ್ನ ಪ್ರಸ್ತಾಪಿಸಿರಬಹುದು? ಸುಮಾರು ಒಂದು ಗಂಟೆವರೆಗೆ ಮಾತುಕತೆ ನಡೆದಿದೆ. ಈ ಒಂದು ಗಂಟೆ ಏನ್ ಮಾತಾಡಿದ್ದಾರೆ? ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆಗೆ ಎಂಎಲ್ಸಿ ಅಭ್ಯರ್ಥಿ ಆಯ್ಕೆ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಹಿಂದಿನ ನಾಲ್ವರ ಪಟ್ಟಿಗೆ ಒಪ್ಪಿಗೆ ಕೊಡುವಂತೆ ಬೇಡಿಕೆ ಇಟ್ಟಿದ್ದಾರೆ. ದಿನೇಶ್ ಅಮೀನ್ ಮಟ್ಟು ಆಯ್ಕೆಗೆ ಖರ್ಗೆ ಒಪ್ಪಿಗೆ ಕೊಟ್ಟಿದ್ದಾರೆ. ಡಿಜಿ ಸಾಗರ್ ಹೆಸರನ್ನ ಫೈನಲ್ ಮಾಡೋಕೆ ನಿರ್ಧರಿಸಿದ್ದಾರೆ. ರಮೇಶ್ ಬಾಬು, ಆರತಿ ಕೃಷ್ಣ ಹೆಸರನ್ನ ರಾಹುಲ್ ಬಂದ ಮೇಲೆ ನಿರ್ಧರಿಸೋಣ ಅಂತ ಹೇಳಿದ್ದಾರೆ.
ಅವರನ್ನ ಒಪ್ಪಿಸೋಣ ಅಂದಿರುವಂತ ಎಐಸಿಸಿ ಅಧ್ಯಕ್ಷರು ನಿಗಮ ಮಂಡಳಿಗೆ ನಿರ್ದೇಶಕರ ನೇಮಕಕ್ಕೆ ಖರ್ಗೆ ಒಪ್ಪಿಗೆ ಕೊಟ್ಟಿದ್ದಾರೆ. ಉಳಿದ ನಿಗಮ ಮಂಡಳಿ ಬೋರ್ಡ್ ಅಧ್ಯಕ್ಷರ ಪಟ್ಟಿಗೂ ಕೂಡ ಸಮ್ಮತಿ ನೀಡಲಾಗಿದೆ. ರಾಹುಲ್ ಗಾಂಧಿ ಬಂದ ಮೇಲೆ ಕ್ಲಿಯರ್ ಮಾಡಿಸೋಣ ಅಂತ ಖರ್ಗೆ ಅವರು ಹೇಳಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹೀಗಾಗಿ ಈ ಮೂರೂ ವಿಚಾರಗಳಲ್ಲಿ ಹೈಕಮಾಂಡ್ ಒಪ್ಪಿಸುವಲ್ಲಿ ಸಿಎಂ ಸಕ್ಸಸ್ ಆಗ್ತಾ ಇದ್ದಾರೆ. ನೋಡಿ, ಎಂ ಎಲ್ ಸಿ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಹೆಸರು ಫೈನಲ್ ಮಾಡಿ ಕಳಿಸಿದ್ರು. ಆದ್ರೆ ಈ ಹೆಸರು ಬೇಡ ಅಂತ ಕೆಲವರು ಹೇಳಿದ್ರಿಂದ ಅದನ್ನು ಸ್ಟಾಪ್ ಮಾಡಿದ್ರು. ಆದ್ರೆ ಸಿಎಂ ಇವ್ರಿವರೇ ಆಗ್ಬೇಕು ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರ ಮುಂದೆ ಪ್ರಸ್ತಾಪಿಸಿದ್ದಾರೆ. ಅದಕ್ಕೆ ಒಪ್ಕೊಂಡಿದ್ದಾರಂತೆ ಮಲ್ಲಿಕಾರ್ಜುನ ಖರ್ಗೆ ಅವರು. ರಾಹುಲ್ ಗಾಂಧಿ ಬಂದ ಮೇಲೆ ಇನ್ನೊಂದ್ಸತಿ ಇದ್ರ ಬಗ್ಗೆ ಮಾತಾಡೋಣ ಅಂತ ಹೇಳಿದ್ದಾರಂತೆ. ಅಲ್ಲಿಗೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡಿದ ವಿಚಾರ ವರ್ಕೌಟ್ ಆಗಿದೆ. ಏನ್ ನಿರ್ಧಾರವನ್ನ ಕೈಗೊಳ್ಬೇಕಾಗಿತ್ತು, ಯಾವ ವಿಚಾರದ ಬಗ್ಗೆ ಚರ್ಚೆ ಮಾಡ್ಬೇಕಾಗಿತ್ತು ಅದನ್ನು ಮುಕ್ತವಾಗಿ ಮಾತನಾಡಿದ್ದಾರೆ. ಆದ್ರೆ ರಾಹುಲ್ ಗಾಂಧಿ ಅವರನ್ನ ಕೆ ಸಿ ವೇಣುಗೋಪಾಲ್ರನ್ನ ಭೇಟಿ ಮಾಡಿ ಕಂಪ್ಲೇಂಟ್ ಮಾಡಿ ಬರ್ಬೇಕು ಅಂತ ಇದ್ರಲ್ಲ, ಅದು ಮಾತ್ರ ಆಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಖರ್ಗೆ ಮತ್ತು ಸಿದ್ದರಾಮಯ್ಯನವರು ಭೇಟಿಯಾಗಿ ಏನು ಮಾತಾಡಿದ್ರು ಅನ್ನೋದಕ್ಕೆ ಇದೀಗ ಉತ್ತರ ಸಿಗ್ತಾಗಿದೆ. ದಿನೇಶ್ ಅಮೀನ್ ಮಟ್ಟು ಆಯ್ಕೆಗೆ ಖರ್ಗೆ ಅವರು ಒಪ್ಪಿಗೆ ಕೊಟ್ಟಿದ್ದಾರಂತೆ. ಈ ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡಿದಾಗ ಆಯ್ತು ಓಕೆ ಅಂತ ಹೇಳಿದಾರಂತೆ. ಇನ್ನುಳಿದಂತೆ ಇನ್ನಿಬ್ರು ಆಯ್ಕೆ ವಿಚಾರದಲ್ಲಿ ರಾಹುಲ್ ಗಾಂಧಿ ಅವ್ರ ಮುಂದೆ ಈ ವಿಚಾರವನ್ನು ಪ್ರಸ್ತಾಪಿಸೋಣ, ಅವರು ಒಪ್ಪಿಸಿದ ನಂತರ ಆಮೇಲೆ ಮುಂದೆ ನೋಡೋಣ ಅಂತ ಹೇಳಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.